ನನ್ನ ಯಶವಂತಪುರ ಕ್ಷೇತ್ರ ಅಭಿವೃದ್ಧಿ ಆಗಲಿಲ್ಲ ಅಂತಕ್ಕಂಥದ್ದನ್ನ ನಾನೆಲ್ಲೂ ಕೂಡ ಹೇಳಲಿಲ್ಲ. ಸಾಮಾನ್ಯವಾಗಿ ವೋಟ್ ಹಾಕಿ ಅಂತ ಹೇಳ್ತಿದ್ದಾರೆ. ಇದುವರೆಗೂ ಐದಾರು ಜನಕ್ಕೆ ರಾಜ್ಯಸಭಾದವರಿಗೆ ವೋಟ್ ಮಾಡಿದ್ದೇನೆ, ಮಾಡಿಲ್ಲ ಅಂತ ಹೇಳಿ ಪಕ್ಷ ಏನ್ ಹೇಳ್ತಾರೆ ಅದು ಮಾಡಿದ್ದೇನೆ.
ಕುಮಾರಸ್ವಾಮಿ ಅವರು ಹೇಳೋದು ಅವಕಾಶವಾದಿ ಎಸ್ ಟಿ ಸೋಮಶೇಖರ್ ಅಂತ.
ಒಬ್ರು ಒಂದ್ ನಿಮಿಷ ತಾಳ್ರಿ. ಹೌದು, ಇವ್ರ ಅವಕಾಶ ಇವ್ರು ಇಲ್ವಾ? ಇವ್ರೇನ್ ಸಾಚನ? ಇವ್ರ ಅವಕಾಶವಾದಿ ಇಲ್ವಾ? ಮೂವತ್ತೇಳು ಜನ ಕಾಂಗ್ರೆಸ್ ಜೆ ಡಿ ಎಸ್ ಇದ್ದಾಗ ಎಪ್ಪತ್ತೇಳು ಜನ ಕಾಂಗ್ರೆಸ್ನವ್ರು ಇರ್ಲಿಲ್ವಾ? ಇವ್ರು ಮುಖ್ಯಮಂತ್ರಿ ಮಾಡ್ಲಿಲ್ವಾ? ಯಾಕೆ ಮಾಡಿದ್ರು? ಇವ್ರು ಅವಕಾಶವಾದಿ ಅಲ್ವಾ? ನನಗೆ ಮ್ಯಾಂಡೇಟ್ ಇಲ್ಲಪ್ಪ, ನನ್ನ ಸರ್ಕಾರ ಹೋಗುದಿಲ್ಲ ಅಂತ ಹೇಳ್ಬೇಕಾಯ್ತು. ಇವರು ಇವ್ರು ಮುಖ್ಯಮಂತ್ರಿ ಆಗೋ ಗಂಟ ಒಂದು, ಮುಖ್ಯಮಂತ್ರಿ ಆದ್ಮೇಲೆ ಒಂದ.
ಸರ್, ನಿಮ್ಮನ್ನ ಇವಾಗ
ನನ್ನ ಕ್ಷೇತ್ರ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ. ಆದ್ರೆ ರಾಜ್ಯಸಭಾ ಸದಸ್ಯರು ಏನ್ ವೋಟ್ ಹಾಕ್ಸ್ಕೋತಾರೆ ಅಲ್ಲಿ ಗಂಟ ನಮ್ಮ ಬೇಡಿಕೆ ಇರ್ತದೆ. ಆ ವೋಟ್ ಹಾಕಿದ್ಮೇಲೆ ಯಾರೂ ಕೂಡ ನೋಡೋದಿಲ್ಲ.
ಸರ್, ಎಸ್ ಸಿ sir.
ಅದರಿಂದ ನಾನು ಹೇಳ್ತಾ ಇರೋದು, ಅವ್ರಿಗೆ ಐದು ಕೋಟಿ ಅನುದಾನ ಬರ್ತದೆ.